ಸರ್ ನಮಸ್ತೆ ಸರ್.
ಹಾಂ, ನಮಸ್ತೆ.
ನಿಮ್ಮ ಹೆಸರು?
ದೇವರಾಜ್ ಅಂತ ಹೇಳ್ಬಿಟ್ಟು, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್ಕು, ಪಾತ್ಪಲ್ಲಿ ವಿಲೇಜ್.
ಏನೇನು ಬೆಳೆ ಮಾಡ್ತೀರಾ ಸರ್?
ಟೊಮೊಟೊ, ಹಾಗಲಕಾಯಿ, ಸೌತೆಕಾಯಿ.
ಓಕೆ.
ಮತ್ತು ಚೆಂಡು ಹೂವು.
ಓಕೆ.
ಎಲ್ಲ ಎಲ್ಲ ಸೀಸನ್ ನೋಡಿಕೊಂಡು ಯಾವ ಸೀಸನ್ಗೆ ಏನು ಬೇಕೋ ಅದೊಂದು ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಬೆಳಿತೀವಿ.
ಎಷ್ಟು ಎಕರೆ ಮಾಡ್ತೀರಾ?
ಒಂದೊಂದು ಬೆಳೆ ಬಂದು 1 ಎಕರೆಯಿಂದ 3 ಎಕರೆ ತನಕ ಮಾಡ್ತೀವಿ.
ನೀರಾವರಿಯಲ್ಲಿ ಯಾವ ಥರ ಸರ್?
ನೀರಾವರಿ ಪರವಾಗಿಲ್ಲ, ಈಗ ಇವಾಗ ಚೆನ್ನಾಗಿದೆ. ಆವಾಗ ಕೋವಿಡ್ ಟೈಮಲ್ಲಿ ಚೆನ್ನಾಗಿ ಮಳೆ ಆಯ್ತಲ್ಲ, ಆವಾಗಿಂದ ಬೋರ್ವೆಲ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ. ಬೋರ್ವೆಲ್ಲು ಬಾವಿನ ಇಲ್ವಾ?
ಹ್ಞೂ, ಹಾಂ, ಬೋರ್ವೆಲ್ ಇಲ್ಲ, ಕೃಷಿ ಹೊಂಡನೂ ಇಟ್ಕೊಂಡಿದ್ವಿ.
ಕೃಷಿ ಹೊಂಡ ಆ ಥರ ಏನಿಲ್ಲ? ಓಕೆ.
ಹಾಂ ಸರ್.
ಮೈನ್ ಸೋರ್ಸ್ ಬಂದು ಬೋರ್ವೆಲ್ಲು.
ಬೋರ್ವೆಲ್, ಹಾಂ ಸರ್.
ಓಕೆ.
ಬೋರ್ವೆಲ್ಲಿಂದ ಕೃಷಿ ಹೊಂಡಕ್ಕೆ ಹಾಕ್ಕೊತೀವಿ, ಕೃಷಿ ಹೊಂಡದಿಂದ ಬೆಳೆಗಳಿಗೆ ಹಾಕ್ಕೊತೀವಿ.
ಹ್ಞೂ ಹ್ಞೂ. ಸರ್, ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ?
ಸರ್, ನಾವೊಂದು 15 ವರ್ಷದಿಂದ ಮಾಡ್ತಾಯಿದ್ದೀವಿ.
ಓಕೆ ಸರ್, ಜನವರಿ ತಿಂಗಳಲ್ಲಿ ಪಡವಲಕಾಯಿ ಬೆಳೆ ಮಾಡಿದ್ದೀರಾ?
ಹೌದು ಸರ್. ಹೌದು ಸರ್. ಹಾಂ, ಹೌದು ಸರ್.
ಕಾರಣ? ಬೇರೆ ಬೆಳೆಯನ್ನು ಮಾಡ
ಸರ್, ಜನವರಿ ಅಂದರೆ ನಾವು ಡಿಸೆಂಬರ್ ತಿಂಗಳಲ್ಲೇ ಮಾಡಿದ್ವಿ.
ಹ್ಞೂ ಹ್ಞೂ.
ಅಂದರೆ ಇವಾಗ ಸ್ವಲ್ಪ ಕೋಲ್ಡ್ ಸೀಸನ್ ಅಲ್ಲ, ಕೋಲ್ಡ್ ಸೀಸನ್ಗೆ ಹಾಗಲಕಾಯಿ ವೆರೈಟಿ ಚೆನ್ನಾಗಿ ಹೋಗ್ತದೆ ಅಂತ ಹೇಳ್ಬಿಟ್ಟು ಇದು ಪಡವಲಕಾಯಿ ಚೆನ್ನಾಗಿ ಹೋಗ್ತದೆ ಅಂತೇಳಿ ಪಡವಲಕಾಯಿ ಮಾಡಿದ್ವಿ.
ಹ್ಞೂ ಹ್ಞೂ. ಪಡವಲಕಾಯಿ. ಹ್ಞೂ ಹ್ಞೂ.
ಹಾಂ
ಇನ್ನು ಬೇರೆ ಬೆಳೆಗಳಿದೆಯಲ್ಲ, ಟೊಮೊಟೊ, ಚೆಂಡು, ಹಾಗಲಕಾಯಿ?
ಹಾಂ ಸರ್. ಅದೆಲ್ಲ ಇನ್ನು ಈ ಮಾರ್ಚಲ್ಲಿ ಸೀಸನ್ ಟೊಮೊಟೊ ಹಾಕ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ.
ಹಾಂ ಸರ್.
ಇದು ವೆರೈಟಿ ಯಾವ ಸರ್ ಇದು ಪಡವಲಕಾಯಿ?
ಸರ್, ಇದು ಈಸ್ಟ್ ವೆಸ್ಟ್ ಅವ್ರದ್ದು.
ಈಸ್ಟ್ ವೆಸ್ಟ್ ಕೋಬಾಯಾ?
ಹಾಂ, ಹೌದು ಸರ್, ಕೊಬ್ಬಾಯಿ ಅಂತ.
ಕೋಬಾಯಿ. ಏನು ಬೀಳುತ್ತೆ ಬೀಜಕ್ಕೆ ರೇಟು?
ಸರ್, ಇದು ಒಂದು ಸರಿಯಾಗಿ ಜ್ಞಾಪಕ ಇಲ್ಲ, ಬಟ್ ಒಂದು 700 ರೂಪಾಯಿ ಹಂಗೆ ಬೀಳ್ಬೋದು ಅನಿಸ್ತದೆ ಸರ್, ಒಂದು ಪ್ಯಾಕೆಟು 50 ಗ್ರಾಮ್ ಪ್ಯಾಕೆಟು.
ಓಕೆ. ಪ್ಯಾಕೆಟ್.
ಹಾಂ ಸರ್.
ಎಕರೆಗೆ ಎಷ್ಟು ಪ್ಯಾಕೆಟ್ ಬೇಕಾಗುತ್ತೆ?
ಎಕರೆಗೆ ನಾವು ಉಣೋದ್ರ ಮೇಲೆ ಒಂದು 5 ಪ್ಯಾಕೆಟಿಂದ 10 ಪ್ಯಾಕೆಟ್ ತನಕ ಉಣ್ತೀವಿ.
ಅವರೇಜಾಗಿ ಒಂದು 5ರಿಂದ 10 ಪ್ಯಾಕೆಟು.
ಅವರೇಜ್ ಹಾಂ, 10 ಪ್ಯಾಕೆಟು.
ಸರ್, ಪಡವಲಕಾಯಿ ಬೀಜ ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕ್ತೀರಾ ಭೂಮಿಗೆ?
ಹಾಂ ಸರ್. ಸರ್, ಭೂಮಿಗೆ DAP ಹಾಕ್ಕೊತೀವಿ.
ಓಕೆ.
ನಾರು ನರ್ಸರಿಯಲ್ಲಿ ಹಾಕ್ಸ್ಕೊಂಡು ಆಮೇಲೆ ಉಣ್ಕೊತೀವಿ.
ಹಾಂ ಹಾಂ. ಡೈರೆಕ್ಟ್ ಮಾಡ್ಬೋದಲ್ಲ ಬೀಜನ ಯಾಕೆ?
ಬೀಜ ಮಾಡ್ಬೋದು, ಬಟ್ ಆ ಬೀಜ ಮೊಳಕೆ ಬಿಡೋದು ಹಿಂದೆ ಮುಂದೆ ಆಗ್ಬಿಡ್ತೀವಲ್ಲ, ಅದರಿಂದ ನರ್ಸರಿಗೆ ಕೊಟ್ಬಿಟ್ರೆ ಒಂದು 15 ದಿನ ನೀರು ಸೇವ್ ಆಗ್ತದೆ, ನಮಗೆ ಕಷ್ಟನೂ ಕಡಿಮೆ ಆಗ್ತದಲ್ಲ.
ಹ್ಞೂ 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 ಹ್ಞೂ. ಹ್ಞೂ ಹ್ಞೂ ಹ್ಞೂ. ಅಂದರೆ ನರ್ಸರಿಯಲ್ಲಿ ನಾರಾಕ್ಬಿಟ್ಟು ತಂದು ನಾಟಿ ಮಾಡಿದ್ರೆ ಯೂನಿಫಾರ್ಮ್ ಆಗಿ ಒಂದೇ ಲೆವೆಲಲ್ಲಿ ಬರುತ್ತೆ.
ಹಾಂ, ಒಂದೇ ಲೆವೆಲಾಗಿ ಬರ್ತದೆ ಅಂತ.
ಬರುತ್ತೆ.
ಹ್ಞೂ,
ಇಲ್ಲಾಂದರೆ ಡೈರೆಕ್ಟ್ ಬೀಜ ನಾಟಿ ಮಾಡಿದ್ರೆ
ಹೌದು ಸರ್. ಅಂದರೆ ಬೀಜ ನಾಟಿದ್ರೆ ಚೆನ್ನಾಗಿ ಬರ್ತದೆ, ಬಟ್ ಈ ಉಣೋವಾಗ ಒಂದು ಒಳಗಡೆ ಉಣ್ಬಿಟ್ರೆ ಅದೊಂದು 4-5 ದಿನ ಲೇಟ್ ಆಗಿಬಿಡ್ತದೆ.
ಹಾಂ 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 ಹಾಂ. ಓಕೆ ಓಕೆ ಓಕೆ.
ಇಲ್ಲ ನೀರೇನಾದ್ರು ಜಾಸ್ತಿ ಹೋದರೆ ಕೊಳ್ದೋಗ್ತದೆ.
ಹ್ಞೂ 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 ಹ್ಞೂ.
ಇಲ್ಲ ನೀರು ಸರಿಯಾಗಿ ಬಂದಿಲ್ಲ ಅಂದರೆ ಅದು ಬೀಜ ಬರಲ್ಲ, ಈ ಥರ ಆಗ್ಬಿಡ್ತದೆ ಸರ್.
ಹೌದು ಹೌದು. ಹೌದು, ಒಳ್ಳೆ ಸರ್. ಸರ್, ಇದು ಒಂದು ಸಲ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಸ್ಯಾಂಪಲ್ ಬರುತ್ತೆ?
ಹ್ಞೂ, ಹಾಂ ಸರ್. ಸರ್, ಅಷ್ಟೇ 1.5 ತಿಂಗಳಿಗೆಲ್ಲ ಸ್ಟಾರ್ಟ್ ಆಗಿಬಿಡ್ತದೆ ಸರ್.
45-50 ದಿನಕ್ಕೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ.
5 ದಿನಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಹಾಂ ಸರ್.
ಮತ್ತು
ಆಮೇಲೆ ಬಳ್ಳಿ ಹೋದಂಗೆಲ್ಲ ಕಾಯಿ ಕೊಯ್ಕೊಂಡು ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ.
ಹಾಂ ಸರ್.
ಮತ್ತು ಎಷ್ಟು ದಿನವರೆಗೂ ಇರುತ್ತೆ ಕಟಿಂಗ್ಸ್?
ಸರ್, ಇದು ಚೆನ್ನಾಗಿ ಮಾಡಿಕೊಂಡ್ರೆ ಒಂದು 3 ತಿಂಗಳಿಂದ 6 ತಿಂಗಳ ತನಕ ಮಾಡ್ಕೋಬೋದು.
3ರಿಂದ 6 ತಿಂಗಳವರೆಗೂ ಇರುತ್ತೆ.
6 ತಿಂಗಳ ತನಕ ಕಟ್ಟಿಂಗೇ ಮಾಡ್ಕೋಬೋದು, ಮೇಂಟೆನೆನ್ಸ್ ಮೇಲೆ.
ಮೇಂಟೆನೆನ್ಸ್ ಮೇಲೆ.
ಹಾಂ
ಸರ್, ಒಂದು ಫಸ್ಟ್ ಇದು ಆವ್ರೇಜಾಗಿ ಎಷ್ಟು ಟನ್ ಬರುತ್ತೆ ಎಕರೆಗೆ ಇಳುವರಿ?
ಸರ್, ಇವಾಗ ನಮ್ಮದು ಇದು 1.25 ಎಕರೆ ಇದೆ.
ಹ್ಞೂ ಹ್ಞೂ
ನಾವು 500 ಕೆಜಿಯಿಂದ 1.75 ಟನ್ ತನಕ ಕೊಯ್ತಾ ಇದ್ದೀವಿ. ಅಂದರೆ 8 ದಿನಕ್ಕೆ ಒಂದು ಕೊಯ್ದರೆ 2 ಟನ್ ಮೇಲೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು 5 ದಿನಕ್ಕೆ ಒಂದೊಂದು ಕಟಿಂಗ್ ಹಾಕ್ಬಿಡ್ತೀವಿ, 4 ದಿನ ಇಲ್ಲ 5 ದಿನ.
ಹ್ಞೂ ಹ್ಞೂ Okay sir.
ಸ್ವಲ್ಪ ಬೇಗ ಕಟ್ ಮಾಡಿದ್ರೆ ಇರೋ ಬೇರೆ ಕಾಯಿಗಳಿಗೆಲ್ಲ ಸ್ವಲ್ಪ ಫಲವತ್ತು ಹೋಗ್ತದಲ್ಲ, ಅದಕ್ಕೆ ಸ್ವಲ್ಪ ಬೇಗ.
ಓಕೆ. ಹಾಂ, ಫುಡ್ ಸಪ್ಲೈ ಆಗುತ್ತೆ.
ಹಾಂ ಹೌದು ಸರ್, ಸ್ವಲ್ಪ ಬೇಗ ಬೇಗ ಕಟ್ ಮಾಡಿಬಿಡ್ತೀವಿ.
ನ್ಯೂಟ್ರಿಯೆಂಟ್ಸ್ ಅಂದರೆ 4-5 ದಿನಕ್ಕೆ ಒಂದ್ಸಲ ಕಟ್ ಇದು ಮಾಡ್ತೀರಾ?
ಹಾಂ ಹೌದು ಸರ್.
ಮಾರ್ಕೆಟಿಂಗ್ ಎಲ್ಲಿ ಕಳಿಸ್ತೀರಾ ಸರ್?
ಸರ್, ಮಾರ್ಕೆಟಿಂಗ್ ನಾವು ಸದ್ಯಕ್ಕೆ ಬೆಂಗಳೂರು ಸಿಟಿ ಮಾರ್ಕೆಟ್ಗೆ ಹಾಕ್ತಾಯಿದ್ದೀವಿ.
ಸಿಟಿ ಮಾರ್ಕೆಟ್ಗೆ ಹಾಕ್ತೀರಾ?
ಹಾಂ ಹೌದು ಸರ್.
ಅಂದರೆ
ಮೊನ್ನೆ ಈ ಸಂಕ್ರಾಂತಿ ಹಬ್ಬ ಐತಲ್ಲ, ಅದಕ್ಕೆ ಮುಂಚೆ 30, 35 ಹಂಗೆಲ್ಲ ಹೋಯ್ತು.
ಹ್ಞೂ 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 ಹ್ಞೂ
ಬಟ್ ಇವಾಗ ಸಂಕ್ರಾಂತಿ ಹಬ್ಬದಿಂದ ಈ ತಮಿಳ್ನಾಡವರು ಅವರು ಇವರು ಮಾರ್ಕೆಟಿಂಗ್ ಕಡಿಮೆ ಮಾಡಿಬಿಟ್ಟು ಇವಾಗ ಡೌನ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ
ಒಂದು 20 ರೂಪಾಯಿ ಹಂಗೆ ಹೋಗ್ತಾಯಿದೆ ಅವರೇಜು.
ಹ್ಞೂ ಹ್ಞೂ
ನಿನ್ನೆ ಹೋಗಿತ್ತು ಒಂದು 24 ರೂಪಾಯಿ ಹೋಯ್ತು.
ಅದೇ ಸರ್, ಲೋಕಲ್ ಮಾರ್ಕೆಟಲ್ಲಿ ಹೋಗಲ್ವಾ ಶ್ರೀನಿವಾಸಪುರ ಅಥವಾ ಕೋಲಾರ?
ಹೋಗ್ತದೆ, ಬಟ್ ಇಲ್ಲೆಲ್ಲ ಅಷ್ಟೊಂದು ಬೇಕಾಗಿರಲ್ಲ.
ಹಾಂ ಹಾಂ, ರಿಕ್ವೈರ್ಮೆಂಟ್.
ಇಲ್ಲಿ ಲೋಕಲಲ್ಲೇ ಒಂದು ಮೂಟೆ ಹೋದರೆ ಸರಿ ಹೋಗ್ತದೆ, ಎರಡು ಮೂಟೆ ಹೋದರೆ ಜಾಸ್ತಿ ಆಗ್ತದೆ ಹಂಗೆ.
ಓಕೆ. ಹ್ಞೂ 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 ಹಾಂ, ಹಾಗೆ ಕನ್ಸಂಪ್ಷನ್ ಕಡಿಮೆ ಇದೆ, ರಿಕ್ವೈರ್ಮೆಂಟ್ ಕಡಿಮೆ ಇದೆ.
ಹಾಂ ಹೌದು ಹೌದು.
ಬೆಂಗಳೂರು ಮಾರ್ಕೆಟ್ ಆದರೆ ಹೋಗುತ್ತೆ ಎಷ್ಟಾದರೂ.
ಹಾಂ ಹೋಗುತ್ತೆ. ನಾವು ಕಾಟನ್ ಹಾಕ್ತೀವಿ ಮಂಜೇಶ್ರೀ ಕಾಟನ್ಗೆ.
ಹ್ಞೂ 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 ಹ್ಞೂ
ಕಾಟನ್ನು 70 ರೂಪಾಯಿ. ಇಲ್ಲಿಂದ ಬಾಡಿಗೆ 80 ರೂಪಾಯಿ ತೊಗೊತಾರೆ ಬೆಂಗಳೂರಿಗೆ.
ಓಕೆ.
ಮತ್ತು ಅಲ್ಲಿ ಮಾರ್ಕೆಟಲ್ಲಿ ಕೆ ಜಿಗೆ ಕಾಟನ್ದು ಅಂತ ಹೇಳ್ಬಿಟ್ಟು ಒಂದು ಬಾಕ್ಸ್ 1 kg ತೆಗಿತಾರೆ, 1 kg less ಮಾಡ್ತಾರೆ.
ಒಂದು ಕಾಟನ್ಗೆ 1 kg. ಹಾಂ, ಕಮಿಷನ್ ಆ ಥರನಾ?
ಹಾಂ, ಇಲ್ಲ ಕಮಿಷನ್ ಮಾಮೂಲಿ.
ಹಾಂ ಹಾಂ.
ಹಾಂ ಸರ್.
ಸರ್, ಒಂದು ಬೆಳೆ 1 ಎಕರೆ ಪಡವಲಕಾಯಿ ಬೆಳೆ ನಾಟಿ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ?
ಹ್ಞೂ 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 ಸರ್, ಸ್ಟಾರ್ಟಿಂಗಿಂದ ಎಂಡು ಅಂದರೆ ಇವಾಗ ಒಂದು 50,000 ಖರ್ಚು ಮಾಡಿಕೊಂಡ್ರೆ ಕಟಿಂಗ್ ಶುರುವಾಗ್ಬಿಡ್ತದೆ.
ಹ್ಞೂ ಹ್ಞೂ
ಆಮೇಲೆ 1 ಲಕ್ಷ ರೂಪಾಯಿ ತನಕ ಬೇಕಾಗ್ತದೆ. 1.5 ಲಕ್ಷ ಇದ್ದರೆ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಮಾಡ್ಕೋಬೋದು.
ಹ್ಞೂ ಹ್ಞೂ
ಚೆನ್ನಾಗಿ ಮಾಡಿದ್ರು 1.5 ಲಕ್ಷ ಆಗ್ತದೆ ಅಷ್ಟೇ.
ಓಕೆ.
ಹೌದು ಸರ್. ಅಂದರೆ ಇದಕ್ಕೆ ಕಾಯಿ ಕೀಳ್ತೀವಲ್ಲ, ಕಾಯಿ ಕಿತ್ತ ಮೇಲೆ ಒಂದು ಸತಿ ಗೊಬ್ಬರ ಹಾಕ್ಬೇಕು, ಒಂದು ಸತಿ ಮದ್ದು ಒಯ್ಬೇಕು.
ಮತ್ತು ಸರ್? ಹಾಂ ಹಾಂ. ಹ್ಞೂ ಹ್ಞೂ ಹಾಂ ಹಾಂ.
ಗೊಬ್ಬರ ಅಂದರೆ ಡ್ರಿಪ್ಪಲ್ಲಿ ಬಿಟ್ಕೊಳ್ಳೋದು.
ಯಾವ ಥರ ಗೊಬ್ಬರಗಳು ಕೊಡ್ತೀರಾ ಡ್ರಿಪ್ಪಲ್ಲಿ ಸೈಜ್ಗೆ?
ಸರ್, ನಾನು ಇಲ್ಲಿ ನೋಡಿ ಸರ್, ಇಲ್ಲಿ ಡಬಲ್ ಡ್ರಿಪ್ ಹಾಕ್ಸಿದ್ದೀನಿ.
Okay sir.
Drip ಮಾಮೂಲಿ ಡ್ರಿಪ್ ಗೊಬ್ಬರ ಬರ್ತದಲ್ಲ, ಈಗ ನೀರು ಇಲ್ಲಿ ಬರ್ತದೆ.
ಹಾಂ ಸರ್. ಓಕೆ.
ಇಲ್ಲಿ ಬಂದುಬಿಟ್ಟು ಇಲ್ಲಿಂದ ಈ ಸೋಳೆಲ್ಲ ಇದೆಲ್ಲ ತೇವಾಗ್ತದೆ, ಇದೆಲ್ಲ ಪೂರ್ತಿ ತೇವಾಗ್ತದೆ.
ಹ್ಞೂ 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 ಓಕೆ.
ಈ ಬೆಡ್ ಒಳಗಡೆನೂ ಒಂದು ಡ್ರಿಪ್ ಇದೆ.
ಓಹ್, ಎರಡು ಆಯ್ತಾಗ.
ಹ್ಞೂ, ಎರಡು ಐತೆ. ಅಂದರೆ ಇವಾಗ ಬಳ್ಳಿ ಚಪ್ಪರ ಕರ್ಗೋ ಅಳ್ಳೋ ತನಕ ಒಂದೇ ಡ್ರಿಪ್ಪಲ್ಲಿ ಹೋಗ್ತಾಯಿತ್ತು ನೀರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಎರಡು ಡ್ರಿಪ್ಪು ಕನೆಕ್ಷನ್ ಕೊಟ್ಬಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಕನೆಕ್ಷನ್ ಕೊಟ್ಟರೆ ಇಲ್ಲಿಂದ ಇದು ಕಾಲುವೆ ಎಲ್ಲ ತೇವಾಗ್ತದೆ, ಬೆಡ್ಡೆಲ್ಲ ಆಗ್ತದೆ.
ಹಾಂ, ಫುಲ್ ಇದೆಲ್ಲ ಬೆಡ್ಡೆಲ್ಲ ಇದಾಗುತ್ತೆ.
ನಾವು ಒಂದು ಸತಿ ಗೊಬ್ಬರ ಮಾಮೂಲಿ ಡ್ರಿಪ್ ಗೊಬ್ಬರ ಬಿಟ್ಟರೆ ಡ್ರಿಪ್ಪಲ್ಲೇ ಬಿಡ್ತೀವಿ.
ಹ್ಞೂ ಹ್ಞೂ
ಈ 20 20 13 ಈ ಥರದನ್ನ ಹಾಕ್ಬೇಕಂದ್ರೆ ಇಲ್ಲಿ ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ
ಈ ಡ್ರಿಪ್ಪಲ್ಲಿ ನೀರು ಬಿಟ್ಟರೆ ತೇವ ಹಾಕ್ಕೊಂಡು ನೋಡಿ, ಇಲ್ಲೆಲ್ಲ ಮೊನ್ನೆ ಹಾಕಿದ್ವಿ ನೋಡಿ ಡ್ರಿಪ್ ಈ ಗೊಬ್ಬರ.
ಹಾಂ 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 ಹಾಂ
ಅದೆಲ್ಲ ಕರ್ಗ್ಬಿಟ್ಟು ಹಂಗೆ.
ಹೌದೌದು, ಇದು ಗ್ರಾನ್ಯೂಲ್ಸ್ ಇದೆ.
ಹಾಂ, ಹೌದು ಸರ್.
ಮತ್ತು ಇದು ನೀರು ಬಿಟ್ಮೇಲೆ ಇದು ಕರಗಿ ಮತ್ತು ಗಿಡಕ್ಕೆ ಎತ್ಕೊಡುತ್ತೆ.
ಹಾಂ, ಗಿಡಕ್ಕೆ ತಗೊಂಡು ಹೋಗ್ತದೆ.
ಹಾಂ ಹಾಂ ಹಾಂ, ಅರ್ಥ ಅರ್ಥ ಆಯ್ತು.
ಹ್ಞೂ, ಬೇರೆ ಇಲ್ಲೆಲ್ಲ ಬಂದ್ಬಿಟ್ಟಿರ್ತದೆ.
ಓಹೋ, ಡ್ರಿಪ್ ಗೊಬ್ಬರಗಳಾದರೆ ಇದ್ರಲ್ಲಿ ಕೊಡ್ತೀರಾ ಫಸ್ಟ್, ಇದರಲ್ಲಿ ಒಳಗಡೆ ಇರೋದಕ್ಕೆ?
ಹಾಂ ಹಾಂ ಹೌದು ಸರ್, ಒಳ್ಳೆ ಒಳಗಡೆನೂ ಆಚೆ ಕೂಡ ಬರ್ತದೆ ಇವಾಗ.
ಹಾಂ ಹಾಂ
ಮೊದಲು ಒಂದೇ ಡ್ರಿಪ್ ಇತ್ತು, ಇವಾಗ ಡಬಲ್ ಡ್ರಿಪ್ ಮಾಡ್ಕೊಂಡಿದ್ವಿ.
ಹಾಂ ಹಾಂ. ಓಹೋ, ಅಂದರೆ 20 20 10 20 ಏನಾದ್ರು ಗಾತ ಈ ಥರ ಸೈಡಲ್ಲಿ ಹಾಕಿದ್ರೆ.
ಹಾಂ, ಸೈಡಲ್ಲಿ ಹಾಕ್ಬಿಟ್ರೆ ಕರಗ್ಬಿಟ್ಟು ಅದೇ ಬಂದ್ಬಿಡ್ತದೆ.
ಓಕೆ, ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು ಸರ್.
ಹಾಂ.
ಮತ್ತು ಡ್ರಿಪ್ಪಲ್ಲಿ ಈ 30-0.5 ಬೂಸ್ಟು, SOP ಆ ಥರ ಏನೂ ಕೊಡಲ್ಲ?
ಹಾಂ ಸರ್, ಸರ್ ಕೊಡ್ತೀವಿ ಸರ್.
ಅದೇ
ಅಂದರೆ ಇವಾಗ ಬೂಸ್ಟ್ ಕೊಡೋ ಅವಶ್ಯಕತೆ ಏನಿಲ್ಲ, ಯಾಕಂದರೆ ಚೆನ್ನಾಗಿದೆ.
ಅಲ್ಲ, ಸೈಜ್ಗೆ. ಚೆನ್ನಾಗಿದೆ, ಚೆನ್ನಾಗಿದೆ ಕಾಲೇಜ್.
ಹಾಂ ಹೌದು ಸರ್. ಬಟ್ ಬೂಸ್ಟ್ ಎಲ್ಲ ಕೊಟ್ಟರೆ ಇದು ಗಿಡ ಬೇಗ ಎಲ್ಲೋ ಆಗಿಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬೂಸ್ಟಿನ ಪ್ರಮಾಣ ಕಡಿಮೆ ಮಾಡಿಕೊಂಡು ಇಂಥದ್ದೇ ರಸಗೊಬ್ಬರಗಳೇ ಸ್ವಲ್ಪ ಕೊಟ್ಕೊಂಡು ಹಾಂ ಸರ್.
ಹ್ಞೂ ಹ್ಞೂ. ಸರ್, ಮಾರ್ಕೆಟಲ್ಲಿ ಪಡವಲ್ಕಾಯಿ ಯಾವ ಥರ ಇದ್ದರೆ ನಮಗೆ ಒಳ್ಳೆ ರೇಟ್ ಹೋಗುತ್ತೆ?
ಸರಿ ನೋಡಿ, ನೀಟಾಗಿ ಹಿಂಗೆ ಹಿಂಗೆ ಯೂನಿಫಾರ್ಮಾಗಿ ಇರಬೇಕು.
ಬೆಸ್ಟ್ Fine quality.
ಹಾಂ, ಫೈನ್ ಕ್ವಾಲಿಟಿ ಹಿಂಗೆ ಯೂನಿಫಾರ್ಮಲ್ಲಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ನಾವು ಏನು ಮಾಡಿ ಮೇಯ್ನ್ ಇದು ಕಟ್ಟಾಗಬಾರ್ದು ಮಾರ್ಕೆಟಲ್ಲಿ, ಇದು ಕಟ್ಟಾಗಬಾರ್ದು, ತುತ್ತಿ ಇಲ್ಲ ಇದು ಕಟ್ಟಾಗಬಾರ್ದು.
ಅದು ಕಟ್ಟಾಗಬಾರ್ದು. ಹ್ಞೂ ಹ್ಞೂ ಹ್ಞೂ
ಈ ಥರ ಯೂನಿಫಾರ್ಮಾಗಿ ನೀಟಾಗಿದ್ದರೆ ಚೆನ್ನಾಗಿ ಮಾರ್ಕೆಟಿಂಗಲ್ಲಿ ಹೋಗ್ತದೆ.
ಹ್ಞೂ ಹ್ಞೂ
ಮತ್ತು ನಾವು ಕಾಯಿ ಕೀಳ್ತೀವಲ್ಲ, ಆವಾಗ ಈ ಒಟ್ಟೆಲ್ಲ ಹೋಗಬಾರ್ದು.
ಹ್ಞೂ. ಹಾಂ ಹಾಂ.
ನಾವೇನು ಮಾಡ್ತೀವಿ ಅಂದರೆ 20 ಲೀಟ್ರ್ ಬಕೆಟ್ ಬರ್ತದಲ್ಲ, ಪೇಂಟ್ ಬಕೆಟು, ಇದು ಹಿಂಗೆ ಕಿತ್ಬಿಟ್ಟು ಈ ಮೊದಲು ಒಳಗಡೆ ಇಟ್ಕೊಂಡು ಬಕೆಟ್ ಬಕೆಟೇ ತುಂಬಿಸಿ ತಗೊಂಬಂದು ಹಂಗೆ ಕಾಟನ್ಗೆ ಹಾಕ್ತೀವಿ.
ಹ್ಞೂ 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 ಹ್ಞೂ.
ಅದರಿಂದ ನೀಟಾಗಿ ಹೋಗ್ತದೆ ಮಾರ್ಕೆಟಲ್ಲಿ. ನಾವು ಕಿತ್ತು ಮೂಟೆಗೆ ಹಾಕಿ ಇದೆಲ್ಲ ಇದು ಸವರ್ಬಿಟ್ರೆ ಒಂಥರ ಶೇಡ್ ಆಗಿಬಿಡ್ತದೆ ಕಾಯಿ.
ಹಾಂ ಹಾಂ. ಹೌದೌದೌದು.
ಹಾಂ ಹೌದು ಸರ್.
ಸರ್, ನಿಮ್ಮ ಪ್ರಕಾರ, ನಿಮ್ಮ ಅನುಭವ ಪ್ರಕಾರ ಪಡವಲಕಾಯಿ ಬೆಳೆ ಲಾಭದಾಯಕನ ನಷ್ಟನಾ?
ಹಾಂ ಸರ್. ಹ್ಞೂ, ಇಲ್ಲ, ಲಾಭದಾಯಕನೇ ಸರ್.
ಹ್ಞೂ.
ಹಾಂ ಸರ್. ಹೆಚ್ಚು ಲೇಬರು ಜಾಸ್ತಿ ಹಿಡ್ಸಲ್ಲ.
ಹಾಂ.
ನಾವು ಸ್ವಂತದವರೇ ಒಂದು 3 ಜನ 4 ಜನ ಇದ್ದರೂ ಸಾಕು, ಆರಾಮಾಗಿ 1 ಟನ್ ಕಾಯಿ ಕೀಳ್ಬೋದು. ಒಂದು 4 ಜನ ಇದ್ದರೆ 1 ಟನ್ ಕಾಯಿ ಆರಾಮಾಗಿ ಕೀಳ್ಬೋದು ಒಂದು ಡೇಯಲ್ಲೇ.
ಟೊಮಾಟೋಗೆ ಆಲೂಗಡ್ಡೆಗೆ ಕಂಪೇರ್ ಮಾಡಿದ್ರೆ ಇದು ಪರವಾಗಿಲ್ಲ.
ಹಾಂ, ಪಡವಲಕಾಯಿ ಪರವಾಗಿಲ್ಲ. ಹಾಂ ಸರ್.
ಬಂಡವಾಳನೂ ಕಡಿಮೆ ಮತ್ತು ಲೇಬರ್ ರಿಕ್ವೈರ್ಮೆಂಟು ಕಡಿಮೆ ಇದೆ.
ಹ್ಞೂ ಹ್ಞೂ ಹ್ಞೂ. ಕಡಿಮೆ ಇದೆ ಆ ಥರ.
ಸೊ ಬೇರೆ ರೈತರಿಗೂ ಸಜೆಸ್ಟ್ ಮಾಡ್ತೀರಾ ಮಾಡ್ಬೋದಂತ?
ಹಾಂ ಇಲ್ಲ, ಮಾಡ್ಬೋದು ಸರ್ ಖಂಡಿತ. ಈ ಚಳಿಗಾಲದಲ್ಲಿ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಈಲ್ಡು ಬರ್ತದೆ, ಬಟ್ ಮಾರ್ಕೆಟಿಂಗು ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ. ಅಂದರೆ ಇದು ಲೋಕಲ್ ಮಾರ್ಕೆಟಲ್ಲಿ ಕಡಿಮೆ, ಸಿಟಿ ಲೆವೆಲ್ ಮಾರ್ಕೆಟ್ಗೆ ಹೋದರೆ.
ಹಾಂ ಹೌದು ಸರ್. ಸರ್ ಇಲ್ಲ ಬೆಂಗಳೂರು ಸಿಟಿ, ಇಲ್ಲಾಂದರೆ ಮೆಡ್ರಾಸು, ಕೋಲಾರ, ಚಿಕ್ಕಬಳ್ಳಾಪುರ ಎಲ್ಲ ಸ್ವಲ್ಪ ರೇಟ್ ಕಡಿಮೆನೇ ಇದು.
ಹ್ಞೂ ಹ್ಞೂ. ಮೆಡ್ರಾಸ್. ಓಕೆ.
ಹಾಂ ಹೌದು ಸರ್.
ಸರ್, ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋಗ್ಬೇಕು ನಿಮಗೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರಬೇಕಂದ್ರೆ?
ಹ್ಞೂ ಹೌದು ಸರ್.
ಎಷ್ಟು
ಒಂದು 20 ರೂಪಾಯಿ ಬಿಡಿದ್ರೆ 20 ರೂಪಾಯಿ ಮೇಲೆ ಹೋಗ್ತಾ ಇದ್ದರೆ ಪರವಾಗಿಲ್ಲ, ರೈತರಿಗೇನೋ ಅಂತ ಅಷ್ಟು ವರ್ಕೌಟ್ ಆಗ್ತದೆ.
ಆವ್ರೇಜಾಗಿ ಒಂದು 20ರಿಂದ 25 ಹೋದರೆ.
ಹಾಂ, 20ರಿಂದ ಮೇಲೆ ಹೋಗ್ಬೇಕು, 20 30 ಹೋದರೆ ಒಂದು ಸ್ವಲ್ಪ ವರ್ಕೌಟ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ.
20 ರೂಪಾಯಿ ಒಳಗಡೆ ಹೋದರೆ ಏನು ವರ್ಕೌಟ್ ಆಗಲ್ಲ.
ಅಂದರೆ ಇದಕ್ಕೆ ಪ್ರೋಗ್ರಾಮ್ಸು ಅಥವಾ ಹಬ್ಬಗಳೇನೋ ಇದ್ದರೆ ಮಾತ್ರ ಹೋಗುತ್ತಾ ಅಥವಾ ವರ್ಷ ಪೂರ್ತಿ ಹೋಗುತ್ತಾ?
ಇಲ್ಲ ಇಲ್ಲ, ವರ್ಷ ಪೂರ್ತಿ ಹೋಗ್ತದೆ.
ಹ್ಞೂ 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 ಹ್ಞೂ.
ನಾವು ಹಬ್ಬಗಳ ಟೈಮಲ್ಲಿ ಹೋಗಲ್ಲ, ಆವಾಗ ರೇಟ್ ಕಡಿಮೆ ಆಗಿಬಿಡ್ತದೆ, ಇಲ್ಲಾಂದರೆ ಮಾರ್ಕೆಟಿಂಗಲ್ಲಿ ನಿಂತೋಗ್ತದೆ.
ಹೋಗು. ಹಾಂ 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 ಹಾಂ.
ವರ್ಷ ಪೂರ್ತಿ ನಡೆಯುತ್ತೆ.
ಹಾಂ, ವರ್ಷ ಪೂರ್ತಿ ನಡೀತದೆ.
ಸರ್, ಬೇರೆ ರೈತರಿಗೂ ಮಾಡೋಕ್ಕೆ ಸಜೆಸ್ಟ್ ಮಾಡ್ತೀರಾ?
ಹಾಂ, ಇಲ್ಲ, ಮಾಡ್ಬೋದು ಎಲ್ರೂ.
ಹ್ಞೂ ಹ್ಞೂ.
ಸಣ್ಣ ರೈತರೆಲ್ಲರೂ ಸ್ವಲ್ಪ ಆರಾಮಾಗಿ 1 ಎಕರೆ 2 ಎಕರೆ ಮಾಡ್ಕೋಬೋದು.
ಯಾಕಂದರೆ ಸುಮಾರು ಜನಕ್ಕೆ ಪಡವಲಕಾಯಿ ಬೆಳೆ ಬಗ್ಗೆ ಗೊತ್ತಿಲ್ಲ. ನಾವು ನೋಡ್ದಂಗೆ ಬರೀ ಹಾಗಲಕಾಯಿ, ಸೌತೆಕಾಯಿ, ಹೀರೆಕಾಯಿ, ಮತ್ತು ಈ ಥರ ಬೆಳೆ, ಬೀನ್ಸು, ಚಿಲ್ಲಿ ಇದನ್ನೇ ಮಾಡಿರೋದನ್ನೇ ಮಾಡ್ತಾರೆ.
ಹ್ಞೂ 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 ಹ್ಞೂ. ಹೀರೆಕಾಯಿ, ಹಾಂ ಸರ್. ಹಾಂ ಹಾಂ ಸರ್. ಹ್ಞೂ. ಅದೇ.
ಪಡವಲಕಾಯಿ ತುಂಬ ಕಡಿಮೆ ಇದೆ, ಕ್ರಾಪ್ಗಳಿದೆ, ಬಟ್ ಕಡಿಮೆ.
ಕಡಿಮೆ, ಹಾಂ ಸರ್.
ಅಂಥವ್ರು ಇಂಥ ಬೆಳೆನ ಮಾಡಿ
ಹ್ಞೂ.
ಮಾಡ್ಬೋದಂತ ನಂದು ಹೇಳ್ಬೋದಲ್ಲ?
ಹಾಂ, ಹೇಳ್ಬೋದು ಸರ್, ಆರಾಮಾಗಿ ಸಣ್ಣ ರೈತರೆಲ್ಲ ಮಾಡ್ಕೋಬೋದು.
ಅದೇ ಅದೇ.
ಹಾಂ.
ಸರ್, ಮತ್ತು ಪಡವಲಕಾಯಿ ಬೆಳೆಯಲ್ಲಿ ನಿಮ್ಮ ಗಮನಕ್ಕೆ ಬಂದಂಗೆ ರೋಗಗಳು ಮತ್ತು ಕೀಟಗಳ ಬಗ್ಗೆ.
ಹಾಂ ಸರ್. ಹಾಂ ಸರ್. ಸರ್, ಕೀಟಗಳು ಅಂದರೆ ಇದಕ್ಕೆ ಏನು ಮಾಡ್ಕೊಂಬಂದ್ರೆ, ಈ ಗಿಡ ಬೆಳಿತೀವಲ್ಲ, ಹಸಿರು ಬೂಸಿ ಜಾಸ್ತಿ ಬೀಳ್ತದೆ.
ಹ್ಞೂ. White green flies.
white ಇಲ್ಲ ಇಲ್ಲ, ಗ್ರೀನು ಹಾಂ ಸರ್.
Green hoppers. ಹ್ಞೂ ಹ್ಞೂ.
ಅದಕ್ಕೆ ಸ್ವಲ್ಪ ಮದ್ದು ಹೊಡ್ಕೊಂಬಂದು ಬಂದರೆ, ಆಮೇಲೆ ಪಿಂದಿ ಶುರುವಾದರೆ ಆಮೇಲೆ ಊಜಿಗೆ ಒಂದು ಸತಿ ಮದ್ದು ಹೊಡ್ಕೊತಾ ಇರಬೇಕು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹಾಂ
ಎಷ್ಟು ದಿನಕ್ಕೊಂದ್ಸಲ ಔಷಧಿ ಸ್ಪ್ರೇ ಮಾಡ್ತೀರಾ?
ಸರ್, ಒಂದು 8 ಡೇಸ್ 10 ಡೇಸು.
8ರಿಂದ 10 ದಿನಕ್ಕೊಂದ್ಸಲ ಔಷಧಿ ಕಂಪಲ್ಸರಿ ಸ್ಪ್ರೇ ಮಾಡಿಸ್ಬೇಕು.
ಹಾಂ ಹಾಂ ಹಾಂ, ಕಂಪಲ್ಸರಿ ಸ್ಪ್ರೇ ಮಾಡ್ತೀವಿ.
ಎಲ್ಲಿಂದ ತರ್ತೀರಾ ಸರ್ ಗೊಬ್ಬರಗಳು, ಔಷಧಿಗಳು?
ಸರ್, ಶ್ರೀನಿವಾಸಪುರ ಸರ್.
ಹಾಂ ಹಾಂ.
ಹ್ಞೂ ಸರ್.
ಮತ್ತು ರೋಗಗಳು ಅಂಗಮಾರಿ, ಚುಕ್ಕೆ ಆ ಥರ ಏನೋ ಬರುತ್ತಾ?
ಹಾಂ ಹಾಂ ಸರ್, ಅಂದರೆ ಜಾಸ್ತಿ ಮಂಚು ಗಿಂಚು ಬಂದರೆ ಅಂಗಮಾರಿ ಬರ್ತದೆ.
ಅಣ್ಣೆಳೆ?
ಬಟ್ ಅಂಗಮಾರಿ ಎಲ್ಲ ಕಡಿಮೆನೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇದಕ್ಕೇನಂದರೆ ಈ ಥರ ಸ್ವಲ್ಪ ಆದರೆ ಈ ಥರ ಎಲ್ಲೋ ಸ್ಟಾರ್ಟ್ ಆಗ್ತದೆ.
ಅಣ್ಣೆಳೆ. ಯೆಲ್ಲೋಯಿಂಗು.
ಹಾಂ, ಎಲ್ಲೋ ಹಿಂಗು.
ಅದು ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇರ್ಬೋದು.
ಹಾಂ, ನ್ಯೂಟ್ರಿಷನ್ನು ಅದು ಪ್ರಾಬ್ಲಮಿಂದ ಇದು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು.
ಹ್ಞೂ ಹ್ಞೂ. ಹ್ಞೂ ಹ್ಞೂ. ಇದನ್ನು ಬಿಟ್ಟರೆ ಬೇರೆ ಆ ಥರ ದೊಡ್ಡ ರೋಗಗಳು, ಕೀಟಗಳೇನು?
ಇಲ್ಲ, ಆ ಥರ ದೊಡ್ಡ ರೋಗಗಳೇನು ಬರೋಲ್ಲ ಇದಕ್ಕೆ.
ಯಾಕಂದರೆ ಅಂಗಮಾರಿ, ಊಜಿ, ಫ್ಲೈಸು, ಗ್ರೀನ್ ಫ್ಲೈಸು.
ಮೈನ್ ಊಜಿ, ಥ್ರಿಪ್ಸು, ಹಾಂ ಹೌದು ಸರ್, ಇವು ಮಾತ್ರ ನೋಡಿಕೊಂಡ್ರೆ ಸಾಕು.
ಹ್ಞೂ ಹಾಂ. ಸರಿ ಸರ್, ಇಷ್ಟು ಮಾತ್ರ ಮಾಹಿತಿ ತಿಳಿಸ್ಕೊಡೋಕ್ಕೆ ತುಂಬ ಧನ್ಯವಾದಗಳು ಸರ್.
ಓಕೆ ಸರ್, ನಿಮಗೂ ನಮ್ಮ ಕಡೆಯಿಂದ ಧನ್ಯವಾದಗಳು sir.
Thank you sir.